CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಕಾಡವಾದ ಅದ್ದುರಿಯಾಗಿ ನಡೆದ ಸಿದ್ದಲಿಂಗೇಶ್ವರ ಪಲ್ಲಕ್ಕಿ ಮೆರವಣಿಗೆ. ಹಸುವಿನ ಸಗಣಿಯಿಂದ ಗಣೇಶ ಮೂರ್ತಿ ತಯಾರಿಕೆಗೆ ಮುಂದಾದ ದಂಪತಿಗಳು. 18 ವರ್ಷದ ಯುವತಿ ಭೀಕರ ಕೊಲೆ, 3 ದಿನಗಳ ನಂತರ ಶವ ಪತ್ತೆ ಹಾಗೂ ಸಂಗೀತದ ರಸದೌತನ ಉಣಬಡಿಸಿದ ಕಲಾವಿದರು, ದೇಶಾಭಿಮಾನ ಜಾಗೃತಿಗೊಳಿಸಿದ ಸಂಗೀತ ರಸ ಸಂಜೆ. ತನ್ನದೇ ಆದ ಪುರಾತನ ಐತಿಹಾಸಿಕ ಇತಿಹಾಸ ಹೊಂದಿರುವ ಬೀದರ್ ತಾಲೂಕಿನ ಕಾಡೋ ಗ್ರಾಮದಲ್ಲಿಯ ಶ್ರೀ ಸಿದ್ದಲಿಂಗೇಶ್ವರ ದೇವಸ್ಥಾನದಲ್ಲಿ ಪವಿತ್ರ ಶ್ರಾವಣ ಮಾಸ ಪ್ರಯುಕ್ತ ರಾತ್ರಿ ಭಜನೆ, ಬೆಳಗ್ಗೆ ಶಾಸ್ತ್ರೀಯ ಬಸವಸ್ವಾಮಿಯವರಿಂದ ಮಹಾರುದ್ರಾಭಿಷೇಕ ನಡೆಯಿತು. ಶ್ರಾವಣ ಮಾಸ ಸಮಾರೋಪ ದಿನವಾದ ಮಂಗಳವಾರದಂದು ಸಿದ್ಧಲಿಂಗ ದೇವಸ್ಥಾನದಿಂದ ಹೊರಟ ಭವ್ಯ ಪಲ್ಲಕ್ಕಿ ಮೆರವಣಿಗೆಯು ರಾಜ್ಯ ಬೀದಿಗಳ ಮೂಲಕ ಹನುಮಾನ ದೇವಸ್ಥಾನಕ್ಕೆ ತೆರಳಿ ಅಲ್ಲಿಂದ ಮರಳಿ ಸಿದ್ದಲಿಂಗೇಶ್ವರ ದೇವಸ್ಥಾನಕ್ಕೆ ತಲುಪಿ ಸಮಾರೋಪಗೊಂಡಿತು. ಮೆರವಣಿಗೆಯಲ್ಲಿ ನೈಟಿಂಗಲ್ ಪಬ್ಲಿಕ್ ಶಾಲೆಯ ಮಕ್ಕಳು ಲೇಜಿಮ್ ದೇಶ ಪ್ರೇಮ ಹಾಗೂ ಭಕ್ತ ಹಾಡುಗೀತೆ ನೃತ್ಯ ನೋಡುಗರ ಗಮನ ಸೆಳೆದರು. ಮೆರವಣಿಗೆಯಲ್ಲಿ ಡೋಲು ಕುಣಿತ, ನಾಣ್ಯ ಪಾದಗಳ ಮೂಲಕ ಬಾರಿಸುತ್ತಾ ಕುಣಿದು ಸಂಭ್ರಮಿಸಿದರು. ಪಲ್ಲಕ್ಕಿ ಮೆರವಣಿಗೆ ಬರುತ್ತಿದ್ದಂತೆ ಭಕ್ತರು ಮನೆ ಮುಂದೆ ಪಾದಪೂಜೆ ಮಾಡಿ ಸ್ವಾಗತಿಸಿದರು. ದಿವಂಗತ ಶಿವಕುಮಾರ್ ಪಾಟೀಲ್ ಸೂಗರ್ ಅವರು ಪ್ರಾರಂಭಿಸಿದ್ದ ಪಲ್ಲಕ್ಕಿ ಮೆರವಣಿಗೆಯು ಮುಂದೆ ಅವರ ಸುಪುತ್ರ ಸಿದ್ದು ಪಾಟೀಲ್ ಸೂಗರ್ ತನ್ನ ತಂದೆ ಹಾಕಿಕೊಟ್ಟ ಪರಂಪರೆಯನ್ನು ಮುಂದುವರಿಸಿಕೊಂಡು ಇಡೀ ಒಂದು ತಿಂಗಳ ಕಾಲ ರುದ್ರಾಭಿಷೇಕ ಮಾಡಿಸಿದವರ ಸಮಾಜ ಕಾರ್ಯ ಗ್ರಾಮಸ್ಥರು ಕೊಂಡಾಡಿದರು. ಜಾತಿ ಭೇದ ಎನ್ನದ ಗ್ರಾಮದಲ್ಲಿ ಎಲ್ಲ ಸಮುದಾಯದವರು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಪಲ್ಲಕ್ಕಿ ಭವ್ಯ ಮೆರವಣಿಗೆ ಶುಭ ತಂದು ಕೊಟ್ಟರು. ಶಾಲಾ ಮಕ್ಕಳು ಸಮವಸ್ತ್ರ ಧರಿಸಿ ಲೇಜಿಮ್ ನೃತ್ಯದಿಂದ ಮೆರವಣಿಗೆ ಮೆರುಗು ಹೆಚ್ಚಿಸಿದರು. ಗ್ರಾಮದ ಪ್ರಮುಖರು ಹಾಗೂ ಹಿರಿಯರಾದ ಕಾಶಿನಾಥ್ ಬಿನ್ಕೆರೆ, ಶಂಕರರಾವ್ ಚಿದ್ರಿ, ಶಿವಕುಮಾರ್ ಪೊಲೀಸ್ ಪಾಟೀಲ್, ಈಶ್ವರಯ್ಯ ಸಾಳಿ, ಬಸವರಾಜ್ ಆಂದೂರ್, ಸತೀಶ್ ಪಾಟೀಲ್, ಸಂಗಮೇಶ್ ಕುಲಕರ್ಣಿ, ರಾಜಶೇಖರ್ ಪಾಟೀಲ್ ಸೂಗೂರ್, ರಾಜ್ಕುಮಾರ್ ಮಂಗಳಗಿ, ಜಗನ್ನಾಥ್ ಮಂಗಳಗಿ, ಮಲ್ಲು ಬುಕ್ಕೇಗರ್, ದತ್ತಾತ್ರಿ ಬುಕ್ಕೇಗರ್, ವೈದ್ಯನಾಥ್ ಬರೂರ್ ಹಾಗೂ ಯುವಕರಾದ ಗುರು ಮಿನ್ಕೇರಿ, ಸಂಗಮೇಶ್ ಹಂಡೆ, ಬಸವರಾಜ್ ಹೋಗರ್, ಶ್ರೀನಿವಾಸ್ ಕುಲಕರ್ಣಿ, ಭರತ್ ಮಿನ್ಕೇರಿ ಸೇರಿದಂತೆ ಮಾತೆಯರು ಮೆರವಣಿಗೆಯಲ್ಲಿ ಭಾಗವಹಿಸಿ ಜೈಘೋಷಣೆಗಳ ಸುರಿಮಳೆಗೈಯುತ್ತಾ ಹೆಜ್ಜೆ ಹಾಕಿ ಸಂಭ್ರಮಾಚರಿಸಿದರು. ಇದೇ ವೇಳೆ ಮೆರವಣಿಗೆಯಲ್ಲಿ ಭಾಗವಹಿಸಿದ ಭಕ್ತಾದಿಗಳಿಗೆ ಶಿವಕುಮಾರ್ ಪೊಲೀಸ್ ಪಾಟೀಲ್ ದಂಪತಿಗಳಿಂದ ಪ್ರಸಾದ ವಿತರಿಸಿದರು.
ಇವತ್ತು ಹಸು ಅಂದರೆ ಗೋಮಾತೆ ಎಂದು ಎಲ್ಲರೂ ಪೂಜಿಸುತ್ತಾರೆ. ಆದರೆ ಅವುಗಳು ಉಳಿಯಬೇಕು, ಗೋ ಸಂಪತ್ತು ವೃದ್ಧಿಯಾಗಬೇಕು, ಅವುಗಳ ಜೊತೆ ನಮ್ಮ ಜೀವನೋಪಾಯ ನಡೆಯಲು ಸಾಧ್ಯ ಎನ್ನುವುದನ್ನು ಜಿಲ್ಲೆಯ ನಗರ ನಿವಾಸಿ ಪೂಜಾ ಸಂತೋಷ್ ಧುಮನ್ಸೂರ್ ದಂಪತಿಗಳಿಂದ ಸಗಣಿಯಿಂದ ಗಣೇಶ ತಯಾರಿಸಿ ಜಿಲ್ಲೆಗೆ ಮಾದರಿಯಾಗಿದ್ದಾರೆ. ದಿನದಿಂದ ದಿನಕ್ಕೆ ಗೋವಂಶಗಳು ಮಾರುಕಟ್ಟೆಯಲ್ಲಿ ಅವುಗಳ ಹಾಲಿನ ದರ ಅತ್ಯಂತ ಕಡಿಮೆ ಇರುವುದರಿಂದ ರೈತರ ಹಸುವನ್ನು ಸಾಕುವುದನ್ನು ಮರೆತು ವಿದೇಶಿ ತಳಿ ಜರ್ಸಿ ಎಮ್ಮೆ ಕಡೆ ಮೊರೆ ಹೋಗುತ್ತಿದ್ದಾರೆ. ಆದರೆ ಹಸುವಿನ ಸಗಣಿಯಿಂದ ಹಾಗೂ ಉತ್ಪನ್ನ ಹಸುವಿನ ತುಪ್ಪದ ಮಹತ್ವ ಆದರೆ ಮಾತ್ರ ಔಷಧಕ್ಕೆ ರಾಮಬಾಣವಾಗಿದೆ ಎನ್ನುವ ವಿಷಯ ಕುರಿತು ರೈತರಲ್ಲಿ ಜಾಗೃತಿ ಇಲ್ಲದ ಕಾರಣ ಬರುವ ದಿನಗಳಲ್ಲಿ ಮಕ್ಕಳು ಕ್ಯಾಲೆಂಡರ್ ಚಿತ್ರದಲ್ಲಿ ನೋಡಿ ಹಸು ಹೀಗೆ ಇರುತ್ತದೆ ಎನ್ನುವ ಪರಿಸ್ಥಿತಿ ಬರುವ ಕಾಲ ದೂರವಿಲ್ಲ. ಇಂಥ ಸಂದರ್ಭದಲ್ಲಿ ಗೋವಿನ ಸಗಣಿಯಿಂದ ವಿಘ್ನ ನಿವಾರಕ ಗಣೇಶ ತಯಾರಿಕೆ ಕುರಿತು ಮಹಾರಾಷ್ಟ್ರದ ನಾಗ್ಪುರದ ತರಬೇತಿ ಪಡೆದು ಪ್ರಾಯೋಗಿಕವಾಗಿ ಸಗಣಿಯಿಂದ ಗಣೇಶ ತಯಾರಿಸಿ ಜಿಲ್ಲೆಗೆ ಮಾದರಿಯಾಗಿದ್ದಾರೆ. ಗೋಶಾಲೆಯಲ್ಲಿ ಶೇಖರಿಸಿಟ್ಟಿದ್ದ ಸಗಣಿಯಿಂದ ಗಣೇಶ ಮೂರ್ತಿ ತಯಾರಿಸುತ್ತಿದ್ದ ಎಂದು ತಿಳಿಸಿದರು. 3, 6 ಹಾಗೂ 11 ಇಂಚಿನ ಗಣೇಶ ಮೂರ್ತಿಯನ್ನು ತಯಾರಿಸುತ್ತಿದ್ದು, ಮೊದಲು ಸಾರಿ ಇಷ್ಟು ಬೇಡಿಕೆ ಇರುತ್ತದೆ ಅನ್ನೋ ವಿಷಯ ನಮಗೆ ತಿಳಿದಿರುವುದಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಯಾರಿಸಿ ಗಣೇಶ ಭಕ್ತರಿಗೆ ನೀಡುವುದಾಗಿ ಎಂದರು. 4-5 ತಿಂಗಳಿಂದ ಸಗಣಿ ಸಂಗ್ರಹಿಸಿ ಒಣಗಿಸಿ ಗಣೇಶ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿದ್ದಾರೆ. ಒಣಗಿದ ಸಗಣಿಯನ್ನು ಪುಡಿ ಪುಡಿ ಮಾಡಿ ಗೌರಂ ಪೌಡರ್ ಬೆರೆಸಿ ಮೂರ್ತಿ ತಯಾರಿಸುತ್ತಿದ್ದೇವೆ ಎಂದು ತಿಳಿಸಿದರು. ಪ್ರಾಥಮಿಕವಾಗಿ 50 ಗಣೇಶ ಮೂರ್ತಿ ತಯಾರು ಮಾಡಿದ್ದೇವೆ ಎಂದರು.
ಗೋಮಯ ವಸತೆ ಲಕ್ಷ್ಮಿ, ಗೋಮಯ ಗೋಮೂತ್ರ ವಸತೆ ಗಂಗಾ ಅಂತಾರಲ್ಲ, ಹಂಗೆ ಗೋಮಯಲಿಂದೇ ಸೆಗಣಿಲಿಂದ ಲಕ್ಷ್ಮಿ ಅಂತ ಯಾಕಂತಿದ್ರಂದ್ರೆ ಅದರಿಂದ ಭಾಳಷ್ಟು ನಾವು ಪ್ರಕಾರಗಳು ಮಾಡ್ಬೋದು. ಧೂಪಬತ್ತಿ ಮತ್ತು ಸೊಳ್ಳೆದು ಅಗರಬತ್ತಿ ಆಗಲಿ, ಮತ್ತು ಪಾತ್ರೆ ತಿಕ್ಕೋದು ಅದು ಆಗಲಿ, ಎಲ್ಲನೂ ಮಾಡ್ಬೋದು. ಆದರೆ ಇವಾಗ ನಾವು ಗಣೇಶನ ಸೀಸನ್ ಹೋಗ್ತಾ ಇರೋದ್ರಿಂದ ಇದು ಮಾಡ್ತೀವಿ. ಇದರಲ್ಲಿ ಏನೂ ಮಿಕ್ಸ್ ಮಾಡೋದಿಲ್ಲ. ಹೆಂಡಿ ಸೆಗಣಿ ತಗೊಂಡು ಒಣಗಿಸಿ ಅದ್ರದ್ದು ಪೌಡರ್ ಮಾಡಿ ಇಕ್ಕಿರ್ತೀವಿ. ಅದು 2-3 ವರ್ಷ ಆದ್ರೇನು ಹಾಳಾಗೋದಿಲ್ಲ. ಅದರಲ್ಲಿ ಸ್ವಲ್ಪ ಇದು ಮಟ್ಟಿಕಾಯಿ ಬರುತ್ತಲ್ಲ, ಅದ್ರದ್ದು ಪೌಡರ್, ಅದಕ್ಕೆ ಗವಾರ್ಗಮ್ ಪೌಡರ್ ಅಂತಾರೆ, ಅದು ಮಿಕ್ಸ್ ಮಾಡಿ ಇದು ಈ ಥರ ಮೋಲ್ಡ್ಸ್ ಬರ್ತಾವೆ, ಅದ್ರೊಳಗೆ ಹಾಕಿ ಗಣೇಶ ಮಾಡ್ಕೊತೀವಿ. ಇದು ಒಂದು ಗಣೇಶ ಮಾಡೋಕೆ ಒಂದು 20ರಿಂದ 25 ನಿಮಿಷ ತೊಗೊಳುತ್ತೆ. ಬಟ್ ಅದು ಸೆಗಣಿ ಪೌಡರ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ಇದಕ್ಕೆ ಎಲ್ಲ ಥರದ ಸೆಗಣಿನೂ ನಡೆಯೋದಿಲ್ಲ. ದೀಪಾವಳಿಯಿಂದ ಬ್ಯಾಸ್ಗೆವರ್ಗಿನ ಸೆಗಣಿ ನಾವು ಕಲೆಕ್ಟ್ ಮಾಡಿ ಇಡೀ ವರ್ಷ ಕೆಲಸ ಇದೆ ಇದರಲ್ಲಿ, ಯಾವುದೇ ಥರದ್ದು ಇದಿಲ್ಲ. ಸೀಸನ್ ವೈಸ್ ಎಲ್ಲ ಕೆಲಸಗಳು ಬರ್ತಾವೆ ಇದ್ರಾಗ. ಈ ಗಣೇಶಲಿಂದ ಮತ್ತು ಒಳಗೆ ನಾವು ಇದ್ರಾಗ ಒಂದು ಸ್ವಲ್ಪ ಮಣ್ಣು ಮತ್ತು ಒಂದು ಯಾವುದಾರೆ ಸೀಡ್ಸ್ ಹಾಕಿ ಒಳಗೆ ಬಾಲ್ ಮಾಡಿ ಇಟ್ವಿ ಅಂದರೆ ಇದರಿಂದ ನಾವು ಒಂದು ಮಾವಿನಕಾಯಿ ಇರ್ಬೋದು, ಅಥವಾ ಯಾವುದೇ ಹಣ್ಣಿನ ಗಿಡ ಇರಲಿ, ಅಥವಾ ತರಕಾರಿದು ಯಾವುದು ಬೀಜಗಳು ಹಾಕಿದ್ವು ಅಂದ್ರೆ ಇದು ಅಲ್ಲಿ ಒಯ್ದು ಮಣ್ಣೊಳಗೆ ಇಟ್ರೆ ಅಲ್ಲಿ ಇದು ನಾವು ಮಾರಾಟಕ್ಕೆ ಹೋದರೆ ಅತಿಶಯ ನಾವು 1100ನು ಮಾರಬಹುದು. ಬಟ್ ಇವಾಗ ಸ್ವಲ್ಪ ಮಾರ್ಕೆಟಿಂಗ್ ಸಮಸ್ಯೆ ಇರೋದಕ್ಕಾಗಿ POP Ganesha ಒಂದು ಇದ್ರಲಿಂದ ಒಂದು 600-700 ತನಕ ಕೊಡ್ಬೋದು ಅಂತ ವಿಚಾರ ಮಾಡಿದ್ದೀವಿ. ಇದು 11 ಇಂಚ್ ಗಣೇಶ ಇದೆ. ಮಾಮೂಲಿ ಎಷ್ಟು ಗಣೇಶ 600 ರೂಪಾಯಿ 700 ರೂಪಾಯಿ ಕೊಡ್ಬೋದು ಅಂತ ಇದೆ ಇದರಲ್ಲಿ.
ಬೇಡಿಕೆ ಎಷ್ಟಿದೆ ಮೇಡಮ್ ಈಗ ಸದ್ಯ ನಿಮ್ಮ?
ಇದಕ್ಕೆ ಬೇಡಿಕೆ ಭಾಳ ಇದೆ, ಅಷ್ಟು ನಮ್ಮಿಂದ ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಬೇಡಿಕೆ ಇದೆ. ಇದಕ್ಕೆ ಸ್ವಲ್ಪ ಬ್ರ್ಯಾಂಡಿಂಗ್ ಅದನ್ನು ಮಾಡಿಕೊಂಡು ಒಂದು ಸ್ವಲ್ಪ 4 ಗೋಶಾಲೆಗಳು ಕೂಡಿಕೊಂಡು ಅದರದ್ದೇ ಒಂದು ಇದು ಮಾಡಿ ಜನರಿಗೆ ಅವೇರ್ನೆಸ್ ಮೂಡಿಸಿ ಮಾಡಿದರೆ ಭಾಳ ಚಲೋ ಬಿಸ್ನೆಸ್ ಇದೆ. ಇದರಿಂದ ಆಕಳನ್ನು ಉಳಿತಾವ ಮತ್ತು ನಮ್ದು ಬಿಸ್ನೆಸ್ನು ಚಲೋ ಆಗ್ತದೆ.
ಎಷ್ಟು ಗಣಪತಿ ರೆಡಿ ಮಾಡಿದಿರಿ ಮೇಡಮ್ ಇವಾಗ?
ನಾನು ಸದ್ಯ ಇವಾಗ ನಂದು ಟ್ರೈನಿಂಗ್ ಮೊನ್ನೆ ಆಗಿದ್ದಕ್ಕೆ ನಾನೊಂದು 20 ಗಣೇಶ ಮಾಡಿದ್ದೀನಿ ಸದ್ಯಕ್ಕೆ. ಇನ್ನು ಮುಂದೆ ಮಾಡಬೇಕಂತಿದೆ ವಿಚಾರ. ಸಣ್ಣ ಸಣ್ಣ 50 ಮಾಡಿದ್ದೀನಿ ರೀ, 50 60 ಆಗಿದ್ದಾವೆ. ಮೀಡಿಯಮ್ ಸೈಜ್ ಒಂದು 5 ಆಗಿದ್ದಾವೆ, ಮತ್ತು ದೊಡ್ಡ ಒಂದು 11 ಮಾಡಿದ್ದೀನಿ ರೀ.
ಇದೇ ಮೊದಲೇನು ಈ ಹಿಂದೆನೂ ಮಾಡ್ತಿದ್ರಿ ಮೇಡಮ್?
ಇಲ್ಲೇ ಇವಾಗೇ ಶುರು ಮಾಡಿದ್ದೀನಿ ರೀ. ನಮ್ಮ ಗೋಶಾಲೆ ಶುರು ಆದಮೇಲೆ ನಾವು ಬರೀ ಗೊಬ್ಬರ ಮಾಡ್ತಿದ್ವಿ, ಕೊಟ್ಟಿಗೆ ಗೊಬ್ಬರ. ಇವಾಗ ಇದೆಲ್ಲ ಮಾಡಬೇಕಂತ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಪೂಜಾ ಸಂತೋಷ್ ದುಮ್ಮನ್.
ಬಿಚ್ಚ್ರಿ, ನೀವು ಬಿಚ್ಚಿ, ನೀವು ಮಾತಾಡಬೇಡ್ರಿ.
ಮಜ್ಜಿಗೆ.
ರಜೆಗಪ್ಪ.
ಕಂಪತ್ತಿ ಮಾಯ.
2 ನಿಮಿಷ ನಿಂದ್ರಿ.
ಬರೋಬರ್ ತುಂಬಲಿ ಗಡ್ಬಡ್ ಗಡ್ಬಡ್ ಮಾಡ್ತಾರೆ.
ತೆಗಿ.
ತೆಗೀರಿ.
ಇಲ್ಲ, ಅಷ್ಟೇ ಇರಲಿ, ಅಷ್ಟೇ.
ಎಲ್ಲಿ ಇಲ್ಲೇ ಕುಂತೆ ತಗೋತೆ.
ಅವ್ರು ಇಲ್ಲೇ ಕೂಡ್ಸೋಣ ಇಟ್ಟಪ್ಲನೆ ಗಣಪತಿ ಬಾಜು ಕೂಡ್ಸೆ ತಗೋತಾರೆ.
ಕಾಣ್ಬರ್ತದ್ರಿ.
ಹಾಂ, ಒಂದು 5 ನಿಮಿಷ ಎಲ್ಲಿ ಬರ್ತದೆ.
नहीं नहीं,
ಓ, ತೆಗಿಬೇಡಿ, ತೆಗಿಬೇಡಿ.
ಬಸವಕಲ್ಯಾಣ ತಾಲೂಕಿನ ಯುವತಿಯೊಬ್ಬಳನ್ನು ಭೀಕರವಾಗಿ ಕೊಲೆ ಮಾಡಿ ಮುಳ್ಳು ಕಂಟಿಯಲ್ಲಿ ಶವ ಬಿಸಾಡಿ ಹೋದ ಘಟನೆ ತಾಲೂಕಿನ ಗುಂತಿರ್ವಾಡಿ ಗ್ರಾಮದಲ್ಲಿ ಜರುಗಿದೆ. ಮೂಲತಃ ತಾಲೂಕಿನ ಗುಂಡೂರು ಗ್ರಾಮದ ಭಾಗ್ಯಶ್ರೀ 18 ವರ್ಷ ಕೊಲೆಯಾದ ಯುವತಿಯಾಗಿದ್ದಾಳೆ. ಈಕೆಯ ಪಾಲಕರು ಕಳೆದ ಕೆಲವು ವರ್ಷಗಳಿಂದ ಗುಂತಿರ್ತವಾಡಿ ಗ್ರಾಮದಲ್ಲಿ ಉಳಿದು ಕೂಲಿ ಕಾರ್ಮಿಕರಿಗೆ ಕೆಲಸ ಮಾಡುವ ಇಲ್ಲೇ ನೆಲೆಸಿದ್ದಾರೆ.
ಕಳೆದ 3 ದಿನಗಳ ಹಿಂದೆ ರಾತ್ರಿ ವೇಳೆ ಈಕೆ ಮನೆಯಿಂದ ನಾಪತ್ತೆಯಾಗಿದ್ದು, ಭಾನುವಾರ ಬೆಳಗ್ಗೆ 11ರ ಸುಮಾರಿಗೆ ಗ್ರಾಮದ ಸರ್ಕಾರಿ ಶಾಲೆ ಪಕ್ಕದ ಮುಳ್ಳಿನ ಪೊದೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾಳೆ. ಯುವತಿ ಶವ ಬಹುತೇಕ ವಿಸ್ತೃತವಾಗಿದ್ದು ಹಲವು ಅನುಮಾನಗಳಿಂದ ಎಡೆಮಾಡಿಕೊಟ್ಟಿದೆ. ತಲೆ ಸೇರಿದಂತೆ ದೇಹದ ಹಲವು ಭಾಗಗಳಲ್ಲಿ ಗಾಯಗಳಿದ್ದು, ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿರಬಹುದು ಎನ್ನುವ ಬಗ್ಗೆ ಸಂಶಯ ವ್ಯಕ್ತವಾಗಿದೆ. ಸುದ್ದಿ ತಿಳಿದ ಕೂಡಲೇ ಹೆಚ್ಚುವರಿ ಎಸ್ಪಿ ಮಹೇಶ್ ಮೇಘಣ್ಣವರ್, ಚಂದ್ರಕಾಂತ್ ಪೂಜಾರಿ, ಭಾಲ್ಕಿ ಡಿವೈಎಸ್ಪಿ ಶಿವಾನಂದ ಪಾಟ್ಶೆಟ್ಟಿ, ಸಿಐಪಿಗಳಾದ ಅಲಿಸಾಬ್, ಕೃಷ್ಣಕುಮಾರ್ ಪಾಟೀಲ್, ಶ್ರೀನಿವಾಸ್ ಅಲ್ಪೂರ್, ಪಿಎಸ್ಐಗಳಾದ ಅಂಬರೀಶ್ ವಾಗ್ಮೋಡೆ, ಸುವರ್ಣ ಮಲ್ಶೆಟ್ಟಿ ಸೇರಿದಂತೆ ವಿಧಿ ವಿಜ್ಞಾನ ಇಲಾಖೆ ತಂಡ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು ತನಿಖೆ ಮುಂದುವರಿಸಿದ್ದಾರೆ. ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಮಾಲಾ ಬಿ ನಾರಾಯಣರಾವ್ ಘಟನಾ ಸ್ಥಳಕ್ಕೆ ಧಾವಿಸಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೂಕ್ತ ತನಿಖೆ ನಡೆಸಿ ಆರೋಪಿಗಳನ್ನು ತಕ್ಷಣ ಬಂಧಿಸುವಂತೆ ಸ್ಥಳದಲ್ಲಿದ್ದ ಪೊಲೀಸ್ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ರಾಜ್ಯದಲ್ಲಿ ಪ್ರಥಮ ಸ್ಥಳೀಯ ಸುದ್ದಿ ವಾಹಿನಿ ಪ್ರಾರಂಭಿಸಿ ಗಡಿ ಜಿಲ್ಲೆಯಲ್ಲಿ ಜನರ ಧ್ವನಿಯಾಗಿ ಸೇವೆ ಸಲ್ಲಿಸಿ ತಮ್ಮ ವಿಶ್ವಾಸ ಪಡೆದುಕೊಂಡ ಸೇವೆ ಸಲ್ಲಿಸಿರುವ CCN news Surabhi city cable network ಸಂಸ್ಥೆಗೆ ಸಹಕರಿಸಿದ ಗ್ರಾಹಕರಿಗೆ, ಆಪರೇಟರ್ಗಳಿಗೆ ಹಾಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ಪ್ರಮುಖರಿಗೆ ನಮ್ಮಿಂದ ಇನ್ನಷ್ಟು ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ತಮ್ಮ ಕಾರ್ಯಕ್ರಮಗಳು ನಡೆಯುವ ಸ್ಥಳದಿಂದಲೇ ಅಂತರ್ಜಾಲ ಮುಖಾಂತರ Surabhi city cable channel CCN ನ್ಯೂಸ್ನಿಂದ ಸಂಪರ್ಕ BRDS sets ಬಾಕ್ಸ್ನಲ್ಲಿ ಚಾನೆಲ್ ನಂಬರ್ 85 ನಾವು ನೇರವಾಗಿ ಪ್ರಸಾರ ಮಾಡುವ ಹಾಗೂ ಇಂಟರ್ನೆಟ್ನಲ್ಲಿ ಇನ್ಮುಂದೆ ಗ್ರಾಹಕರು ವೀಕ್ಷಿಸಬಹುದು.
ವಿಘ್ನ ನಿವಾರಕ ಗಣೇಶ ಚತುರ್ಥಿ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ಕಾರ್ಯಕ್ರಮದ ತಾವು ನೇರ ಪ್ರಸಾರ ಮಾಡಲು ಆಸಕ್ತಿ ಹೊಂದಿದರೆ 7795453705 ಅಥವಾ 917795176606 ಅಥವಾ 9854576666 1ಕ್ಕೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಲು ಮನವಿ.